ಒಂದೇ ಅಂತ ಹೇಳೋದು ಎರಡು ಪ್ರಶ್ನೆಗಳು ಸೇರಿ ಒಂದು.
ಬಹಳ ಒಳ್ಳೆಯ ಪ್ರಶ್ನೆ ಇದು. ಹಿಂದೂ ಧರ್ಮದ ಶಿವನು ಒಂದೇ, ಲಿಂಗಾಯತ ಧರ್ಮದಲ್ಲೂ ಶಿವನು ಒಂದೇ ಆದರೆ ಪ್ರತ್ಯೇಕ ಧರ್ಮ ಏಕೆ ಕೇಳುತ್ತೀರಿ? ಸ್ವಲ್ಪ ಮಾತಾಡಬೇಡಿ. ಹಿಂದೂ ಅನ್ನತಕ್ಕಂಥದ್ದು ಧರ್ಮ ಅಲ್ಲ, ಅದೊಂದು ಜೀವನದ ಪದ್ಧತಿ. ಇದು ಮೊದಲನೆಯದು. ಎರಡನೆಯದು, ವ್ಯಾಸ ಮಹರ್ಷಿಗಳು ಬರೆದಿರ್ತಕ್ಕಂಥ 18 ಪುರಾಣಗಳಲ್ಲಿ 10 ಪುರಾಣ ಶಿವಪುರಾಣ, 8 ವಿಷ್ಣು ಪುರಾಣ. ಶೈವ ಸಂಸ್ಕೃತಿಯಲ್ಲಿ ಬಳಸ್ತಕ್ಕಂಥ ಶಿವನ ಸ್ವರೂಪ ವ್ಯಾಸ ಮಹರ್ಷಿಗಳು ಬರೆದಿರ್ತಕ್ಕಂತಹ ಪೌರಾಣಿಕ ಕಲ್ಪನೆ ಶಿವನ ಮಂತ್ರ. ಲಿಂಗಾಯತರು ಬಳಸುವಂತಹ ಓಂ ನಮಃ ಶಿವಾಯ ಹುಟ್ಟು ಸಾವುಗಳಿಲ್ಲದಂತಹ ನಿರಾಕಾರವಾಗಿರ್ತಕ್ಕಂಥ ಅಯೋನಿ ಸಂಭವನೀಯ ಅನ್ನತಕ್ಕಂಥ ಕೂಡಲ ಸಂಗಮ ದೇವನತಕ್ಕಂಥ ಪರಾತ್ಪರ ಪರಶಿವನನ್ನ ಮನ್ನಿಸುವುದರಿಂದ ಹಿಂದೂ ಸಂಸ್ಕೃತಿಯಲ್ಲಿ ಬರ್ತಕ್ಕಂಥ ಶಿವ ಪೌರಾಣಿಕ ಕಲ್ಪನೆ, ಲಿಂಗಾಯತ ಧರ್ಮದ ಕಲ್ಪನೆ ಪರಾತ್ಪರ ಪರಮಶಿವನ ಕಲ್ಪನೆ ಆಗಿರುವುದರಿಂದ ಮ್ಯಾನ್ ಮೇಡ್ ಗಾಡ್ಸ್ ಬೇರೆ, ನಮ್ಮನ್ನೆಲ್ಲರನ್ನು ಸೃಷ್ಟಿ ಮಾಡಿರ್ತಕ್ಕಂಥ ದೇವರಾಗಿರುವ ಪರಶಿವನನ್ನು ನಂಬುವುದರಿಂದ ಇದು ಸ್ವತಂತ್ರದ ಧರ್ಮ.